ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನೀತಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನನ್ನ pregnancy journey ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನ ಹೆಣ್ಮಕ್ಳು ಈ pregnancy journey ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತೆ. ಆಲ್ರೆಡಿ ಡೆಲಿವರಿ ಆದವ್ರಿಗೆ ಏನು ಸಮಸ್ಯೆ ಆಗಲ್ಲ, ಆದರೆ ಡೆಲಿವರಿ ಆಗಬೇಕು ಅಂತ ಇರೋರು, pregnant ಆಗೋರು ಇದೊಂದು ಸ್ವಲ್ಪ ತಿಳ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಯಾಕಂದರೆ ನಾನಂತೂ ತುಂಬ ಶಾಕ್ ಆಗಿಬಿಟ್ಟಿದ್ದೆ, ತುಂಬ ಡಿಪ್ರೆಷನ್ಗೂ ಹೋಗಿದ್ದೆ. ಸೊ ಆ ರೀಸನ್ಗೆ ಈಗ ನೀವು ನೋಡ್ತಾ ಇರೋದು ಇದೆಲ್ಲ ಎರಡು ತಿಂಗಳು ನಾನು pregnant ಆಗಿದ್ದಾಗ ಫೋಟೋ. ಎರಡು ಮೂರು ನಾಲ್ಕು ಐದು ಡೆಲಿವರಿ ತನಕ, ಆಮೇಲೆ ಆಫ್ಟರ್ ಡೆಲಿವರಿ ನನ್ನಲ್ಲಿ ಏನೆಲ್ಲ ಚೇಂಜಸ್ ಆಯಿತು ಅನ್ನೋದನ್ನು ನಾನು ಈ ಫುಲ್ ವೀಡಿಯೋದಲ್ಲಿ ಹೇಳಿದ್ದೇನೆ. ನಮಗೆ ಆ್ಯಕ್ಚುಲಿ pregnant ಅಥವಾ ಪ್ರೆಗ್ನೆನ್ಸಿ ಅಂತ ಅನ್ನೋದು ಹೆಣ್ಮಕ್ಳಿಗೆ ತುಂಬ ಖುಷಿ ಆಗೋ ವಿಚಾರ, ಆಮೇಲೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗೋ ವಿಚಾರ, ಅದ್ರ ಜೊತೆಗೆ ಟೆನ್ಷನ್ ಆಗೋ ವಿಚಾರನೂ ಕೂಡ. ನಮಗೇನು ಗೊತ್ತಾಗಿರೋಲ್ಲ ಮೊದಲ pregnant ಅಂತ ಅಂದರೆ ಅಥವಾ ಫಸ್ಟ್ ಪ್ರೆಗ್ನೆನ್ಸಿ ಅಂತಂದರೆ ನಮಗೇನೂ ಗೊತ್ತಿರಲ್ಲ. ನಾವೆಲ್ಲನೂ ಯಾರ ಹತ್ರ ಕೇಳ್ಕೊಂಡೇ ತಿಳ್ಕೊಬೇಕು. ಹೀಗಾಗ್ತಿದೆ, ನಿಮಗೂ ಹೀಗಾಗಿತ್ತಾ, ಹೀಗಾಗುತ್ತಾ, ಇದು ಸರಿನಾ, ಇದೇನು ಪ್ರಾಬ್ಲಮ್ ಇಲ್ಲ ತಾನೇ ಅಂತ. ಸೊ ನಾನೂ ಕೂಡ ಹಾಗೇನೆ ನಾರ್ಮಲಾಗಿ ನನಗೆ ಒನ್ ಟು ಸೆವೆನ್ ಮಂತ್ ತನಕ ಅಷ್ಟೇನು ಅನ್ನಿಸ್ಲಿಲ್ಲ. ಆದರೆ ಸೆವೆನ್ ಮಂತಿಗೆ ಬರ್ತಿದ್ದಂಗೆ ನಂಗೆ ಸಿಕ್ಕಾಪಟ್ಟೆ ಶಾಕ್ ಆಯಿತು. ನನಗೆ ನನ್ನ ನಾನು ಕನ್ನಡಿಲೇ ನೋಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕೆಟ್ಟದಾಗಿದೆ. ಈಗಲೂ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇರ್ತಾರೆ, ನೀನು ಯಾಕೆ ನಿನ್ನ ಸೀಮಂತದ ಫೋಟೋ ಹಾಕಿಲ್ಲ ಅಂತ. ಸೀಮಂತದ ಫೋಟೋ ಹಾಕೋ ಥರ ಇದ್ದಿದ್ದರೆ ನಾನು ಬಿಡ್ತಿರ್ಲಿಲ್ಲ, ಹಾಕ್ತಿದ್ದೆ. ನಾನೇನ ಇದು ಅನ್ನೋಷ್ಟರ ಮಟ್ಟಿಗೆ ಚೇಂಜಸ್ ಆಗಿತ್ತು. ಅದು ಎಷ್ಟು ಕೆಟ್ಟದಾಗಿದೆ ಅಂದರೆ, ನಮ್ಮಮ್ಮ ಯಾವಾಗಲೂ ರೇಗಿಸೋರು, ಈ pregnant ಹೆಂಗಸ್ರನ್ನ ನೋಡೋದಕ್ಕೆ ಖುಷಿ ಆಗುತ್ತೆ, ಒಂಥರ ಲಕ್ಷಣ ಇರ್ತಾರೆ, ಒಂಥರ ಚೆನ್ನಾಗಿರ್ತಾರೆ, ನೀನೇನು ಹೀಗಾಗ್ಬಿಟ್ಟಿದ್ಯಾ ಅಂತ. ನಾನು ಪ್ರೆಗ್ನೆನ್ಸಿನ ಎಂಜಾಯೇ ಮಾಡಿಲ್ಲ ಆಫ್ಟರ್ ಒಂದು ಸಿಕ್ಸ್ ಮಂತ್ ಆದಮೇಲೆ ಅಂತಂದರೆ ನಿಜ ನೀವು ಶಾಕ್ ಆಗ್ತೀರಾ. ಯಾಕಂದರೆ ನಮಗೆ ಹೆಣ್ಮಕ್ಳಿಗೆ ಅಯ್ಯೋ ನನ್ನ ಹೇರ್ಸು ಫಾಲ್ ಆಗ್ತಿದೆ, ಅಥವಾ ನಾನು ಬ್ಲ್ಯಾಕ್ ಆಗ್ತಾಯಿದ್ದೀನಿ, ಮೊದಲೇ ಬ್ಲ್ಯಾಕು ಅದರಲ್ಲಿ ಇನ್ನೂ ಬ್ಲ್ಯಾಕ್ ಆಗ್ತಿದ್ದೀನಿ, ನನ್ನ ಮೂಗು ಇಷ್ಟು ದಪ್ಪ ಆಗಿದೆ, ಮತ್ತು ಆಮೇಲೆ ಇದು ನಾರ್ಮಲಿಗೆ ಬರುತ್ತಾ ಇಲ್ವಾ ಅನ್ನೋ ಟೆನ್ಷನ್ ಎಷ್ಟಿತ್ತು ಅಂತಂದರೆ, ನಮಗೆ ಮೊದಲೇ ಅದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ. ಅಯ್ಯೋ ನಾನು ಇರೋದೇ ಸ್ವಲ್ಪ ಡಿಮ್ ಕಲರು, ಇನ್ನೂ ಜಾಸ್ತಿ ಆಗಬೇಕು ಅಂತ ಇರುತ್ತೆ. ಆದರೆ ನಾನು ಹೋಗ್ತಾ ಹೋಗ್ತಾ ಫುಲ್ ಡಲ್ ಆಗ್ತಾ ಹೋದೆ. ಆಮೇಲೆ ಆ್ಯಕ್ಚುಲಿ ನಾನೊಂದು ಹುಡ್ಗನ ಥರ ಆದ್ನೇನೋ ಅನ್ನೋಷ್ಟು ನನಗೆ ಆ ಫೋಟೋಗಳನ್ನ ನೋಡಿದ್ರೆ ಈಗಲೂ ಹಂಗೆ ಅನಿಸುತ್ತೆ. ನನಗೆ ಕೈ ಕಾಲು ಏನು ದಪ್ಪ ಆಗಿಲ್ಲ, ಆದರೆ ದಪ್ಪ ಆಗಿದೆ ಮೂಗು ಮಾತ್ರ. ಎಲ್ರಿಗೂ ಗೊತ್ತಾಗ್ತಾ ಇದ್ದಿದ್ದು pregnant ಅಂತ ಮೂಗು ನೋಡಿದಾಗ್ಲೇ. ಆಮೇಲೆ ಹೊಟ್ಟೆಲೆಲ್ಲ ತುಂಬ ರ್ಯಾಷಸ್ ಆಗಿತ್ತು. ಅದು ನಾರ್ಮಲಾಗಿ ರ್ಯಾಷಸ್ ಎಲ್ರಿಗೂ ಆಗುತ್ತೆ, ಆದರೆ ನನಗೆ ಅದೇನೋ ಬ್ಲ್ಯಾಕ್ ಡಾಟ್ಸ್ ಡಾಟ್ಸ್ ಥರ ಆಗಿತ್ತು. ಆಮೇಲೆ ಕುತ್ತಿಗೆ ಕೆಳಗೆಲ್ಲ ತುಂಬ ಬ್ಲ್ಯಾಕ್ ಆಗಿತ್ತು. ಆಮೇಲೆ ಅಲ್ಲೊಂಥರ ಪಿಂಪಲ್ಸ್ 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 ಥರ ಆಗಿತ್ತು. ಇದೆಲ್ಲ ಸರಿ ಹೋಗುತ್ತೋ ಸರಿ ಹೋಗಲ್ವೋ ನಂಗೆ ಒಂದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಿಮ್ಗೆ ಗೊತ್ತಾ, ನಾನು ಸೆವೆನ್ ಮಂತ್ pregnant ಇದ್ದಾಗ ನನಗೆ ಕೋವಿಡ್ ಪಾಸಿಟಿವ್ ಕೂಡ ಆಗಿತ್ತು. ಸೊ ಹಾಗಾಗಿ ಈ ಕೋವಿಡಿಂದ ಏನಾದರೂ ಹೀಗೆಲ್ಲ ಸಮಸ್ಯೆ ಆಗ್ತಾ ಇದೆಯಾ, ಡಾಕ್ಟರ್ಸ್ ಹತ್ರನೂ ಹೋಗೋಕ್ಕಾಗಲ್ಲ. ನಾರ್ಮಲ್ ಆಗಿದ್ದಾಗ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಅಂದರೆ ಹೀಗೆ ಸಮಸ್ಯೆ ಆಗಿದೆ, ಸರಿ ಹೋಗ್ತೀನೋ ಸರಿ ಹೋಗಲ್ವೋ ಕೇಳ್ಬೋದಿತ್ತು. ಆಗ ಲಾಕ್ಡೌನ್ ಬೇರೆ, ಜಾಸ್ತಿ ಹಾಸ್ಪಿಟಲಿಗೆ ಪ್ರೆಗ್ನೆಂಟ್ಸ್ ಬರಬೇಡಿ ಅಂತ ಹೇಳಿದರು. ನನಗೆ ಪಾಸಿಟಿವ್ ಬೇರೆ ಆಗಿತ್ತು. ಸೊ ಅದರದ್ದೇ ಟೆನ್ಷನ್ ಹೆಚ್ಚಾಗಿತ್ತು. ಅದ್ರ ಮಧ್ಯದಲ್ಲಿ ನಾನು ನಾನು ಬಿಳಿ ಆಗ್ತೀನಾ, ನಾನು ಮೂಗು ಸಣ್ಣ ಆಗುತ್ತಾ ಅಂತ ಕೇಳೋಕ್ಕಾಗ್ತಿರ್ಲಿಲ್ಲ. ಆದರೆ ಗೊತ್ತಿಲ್ಲ, ಯಾರ್ಯಾರಿಗೆ ಹಿಂಗಾಗಿದೆ ಅಂತ ಅಥವಾ ಯಾರ್ಯಾರಿಗೆ ಹಿಂಗಾಗುತ್ತೆ ಅಂತ ನನ್ನನ್ನು ನೋಡಿ ನೀವು ಹಿಂಗೂ ಆಗಬಹುದು, ಅಯ್ಯೋ ನನಗೂ ಆಗಿತ್ತು ಅಂತ ಅಂದ್ಕೊಳ್ಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ನಾನು ಇದು ಆಫ್ಟರ್ ಸೆವೆನ್ ಮಂತ್ ಅಂದರೆ ಒಂದು ಸೆವೆನ್ ಆ್ಯಂಡ್ ಹಾಫ್ ಏಯ್ಟ್ ಮಂತ್ಸಲ್ಲಿ ಇರ್ಬೋದು. ಎಷ್ಟು ಚೇಂಜಸ್ ಆಗುತ್ತೆ ಅಂತಂದರೆ, ಹೊಟ್ಟೆ ಹೆಂಗೆ ಬೆಳೀತಾ ಇತ್ತೋ ನನ್ನ ಮೂಗೂ ಕೂಡ ಹಾಗೆ ಬೆಳೀತಾ ಇತ್ತು. ಮತ್ತು ಆಮೇಲೆ ಈ ಹಲ್ಲು ಮಧ್ಯದಲ್ಲಿ ಗ್ಯಾಪ್ ಆಗಿಬಿಟ್ಟಿತ್ತು, ಈ ಕಂಡಿ ಹಲ್ಲು ಥರ ಆಗಿತ್ತು. ಯೂಶ್ವಲಿ ನಂದೇನು ಕಂಡಿ ಹಲ್ಲಲ್ಲ, ಆದರೆ ಅದು ಯಾಕಾಗಿತ್ತೋ ನನಗಂತೂ ಗೊತ್ತಿಲ್ಲ. ಸೊ ಅಂತೂ ಡೆಲಿವರಿ ಅಂತೂ ಆಯಿತು. ಅದಾದಮೇಲಿಂದು ಫೋಟೋ ಇದು. ನಾನೇನು ಫುಲ್ ವಾವ್ ಅನ್ನಂಗೆ ಚೇಂಜ್ ಆಗಲಿಲ್ಲ. ಇದು ಇದೊಂದು ಹದಿನೈದನೇ ದಿನಕ್ಕೆ ಅನಿಸುತ್ತೆ, ಅಂದರೆ ಮಗುನ ತೊಟ್ಲಿಗೆ ಹಾಕೋ ಶಾಸ್ತ್ರದಲ್ಲಿ ಹಾಗೇ ಇದ್ದೀನಿ. ಎಲ್ಲರೂ ಡೆಲಿವರಿ ಆಗಿದ ತಕ್ಷಣ ಚೇಂಜ್ ಆಗುತ್ತೆ ಅಂತ ಹೇಳಿದರು, ಆದರೆ ಚೇಂಜ್ ಆಗಲಿಲ್ಲ. ಆಮೇಲೆ ಇದೊಂದು ತ್ರೀ ಮಂತ್ಸ್ ಫೋಟೋ ಅನಿಸುತ್ತೆ, ಅಂದರೆ ಮಗುಗೆ ಡೆಲಿವರಿ ಆಗಿ ಮೂರು ತಿಂಗಳು ಆದಮೇಲೆ. ಆಮೇಲೆ ಸ್ವಲ್ಪ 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 ಚೇಂಜಸ್ ಆಗ್ತಾ ಹೋಯಿತು. ಮೂಗು ಒಂಚೂರು ಚೂರು ಕಮ್ಮಿ ಆಗ್ತಾ ಬಂತು. ಈ ಹಲ್ಲಿನ ಗ್ಯಾಪ್ ಇದೆಯಲ್ಲ, ಅದು ಮಾತ್ರ ಕಮ್ಮಿ ಆಗಲೇ ಇಲ್ಲ. ಆಮೇಲೆ ನನ್ನ ಮೂಗು ಇನ್ನೂ ಮೊದಲಿನಷ್ಟು ಸಣ್ಣ ಆಗಿಲ್ಲ, ಸಣ್ಣ ಆಗಿದೆ, ಆದರೆ ಮೊದಲಿನಷ್ಟು ಸಣ್ಣ ಆಗಿಲ್ಲ. ಈಗಲೂ ಸ್ವಲ್ಪ ದಪ್ಪನೇ ಅನಿಸುತ್ತೆ. ಯಾಕೆ ಆಫ್ಟರ್ ಡೆಲಿವರಿ ಹಿಂಗಾಯಿತು ಅನ್ನೋದು ನನಗೆ ಈಗಲೂ ತಲೆಯಲ್ಲಿ ಇರೋವಂಥ ಪ್ರಶ್ನೆ. ಆಮೇಲೆ ಹಲ್ ಗ್ಯಾಪು ಇತ್ತೀಚೆಗೆ, ಈಗ ನನ್ನ ಮಗನಿಗೆ ಎರಡು ಮುಕ್ಕಾಲು ವರ್ಷ, ಇತ್ತೀಚೆಗೆ ಹಲ್ ಗ್ಯಾಪ್ ಮುಚ್ತಾ ಇದೆ. ಆಮೇಲೆ ಆ ಹೊಟ್ಟೆ ಮೇಲಾಗಿದ್ದ ಕಲೆ, ಆಮೇಲೆ ಆ ಕುತ್ತಿಗೆ ಮೇಲಾಗಿದ್ದ ಕಲೆ, ಇದೆಲ್ಲ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ ಫೋಟೋ, ಇದೊಂದು ಸ್ವಲ್ಪ ನಾರ್ಮಲ್ ಆಗಿ ನಾನು ಚೇಂಜ್ ಆಗ್ತಾ ಬಂದಿದ್ದ ಫೋಟೋ. ಹಾಗಿದ್ರೆ ಆಫ್ಟರ್ ಡೆಲಿವರಿ ಆದಮೇಲೆ ಎಷ್ಟು ದಿನ ಆದಮೇಲೆ ನೀವು ಚೇಂಜ್ ಆದ್ರಿ ಅಂತ ಅಂದರೆ, ನನಗೊಂದು ಸಿಕ್ಸ್ ಮಂತ್ ಆದಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸಿದ್ದು ಹೌದು. ತ್ರೀ ಮಂತ್ಸಿಂದ ಒಂದು ಸ್ವಲ್ಪ ಫೇರ್ ಆಗೋದಕ್ಕೆ ಶುರು ಮಾಡಿದೆ. ಅಂದರೆ ಫೇರ್ ಅಂತ ಅಂದರೆ ವಾವ್ ಅನ್ನೋ ಫೇರ್ ಅಲ್ಲ, ಮೊದಲಿನ ಕಲರ್ ಏನಿದೆ ಅದು ಬರೋಕ್ಕೆ ಶುರು ಆದೆ. ಆಮೇಲೆ ಮೂಗು ಸ್ವಲ್ಪ ಸಣ್ಣಗಾಗಕ್ಕೆ ಬಂತು. ಅದು ಬಿಟ್ಟರೆ ಬಾಡಿಲಿ ಇನ್ನೇನೂ ನನಗೆ ಚೇಂಜಸ್ ಆಗಿರಲಿಲ್ಲ. ಇದು ಆಫ್ಟರ್ ಡೆಲಿವರಿ ನಾನು ವಾಪಸ್ ಕಮ್ ಬ್ಯಾಕ್ ಮಾಡಿದಾಗ. ಸೊ ಈ ಥರ ನಿಮಗೂ ಏನಾದರೂ ಆಗ್ತಾ ಇದ್ದರೆ ಅಥವಾ ಆಗಿದ್ದರೆ ನೀವು ನರ್ವಸ್ ಆಗುವಂಥದ್ದು ಏನಿಲ್ಲ. ಅಥವಾ ಇನ್ the future ನೀವು pregnant ಆದಾಗ ಈ ಥರದ್ದು ಏನಾದ್ರು ಸಮಸ್ಯೆ ಆದರೆ ನೀವು ಅದನ್ನು ಹೆದರ್ಕೊಳ್ಳೋದೇನಿಲ್ಲ. ಎಲ್ಲರ ಬಾಡಿಲೂ ಹಾರ್ಮೋನ್ ಅನ್ನೋದು ಚೇಂಜಸ್ ಆಗುತ್ತೆ. ನಾವು pregnant ಆದಮೇಲೆ ಫೀಡಿಂಗ್ ಮಾಡಬೇಕಾದ್ರೆ ಒಂಥರ ಹಾರ್ಮೋನ್ ಚೇಂಜಸ್ ಆಗುತ್ತೆ. ನಾವು ಕನ್ಫರ್ಮ್ pregnant ಆಗೋಷ್ಟೊತ್ತಿಗೆ ಒಂದು ಸಲ ಹಾರ್ಮೋನ್ ಚೇಂಜಸ್ ಆಗುತ್ತೆ. ಬಟ್ ಒನ್ ಇಯರ್ ಒಳಗಡೆ ನಾವು ಖಂಡಿತವಾಗಿ ಮೊದಲು ಹೆಂಗಿದ್ದೋ ಹಾಗೆ ಆಗ್ತೀನಿ. ಇದು ಈಗಿನ ಫೋಟೋಸ್ ನೀವು ನೋಡ್ತಾ ಇರೋದು. ನನ್ನ ಪ್ರೆಗ್ನೆನ್ಸಿ ಫೋಟೋಕ್ಕೂ ಈಗಿನ ಫೋಟೋಕ್ಕೂ ನೋಡಿದ್ರೆ ನಿಮಗೆ ಎಷ್ಟು ಡಿಫ್ರೆನ್ಸ್ ಅನಿಸುತ್ತೆ ಅನ್ನೋದು ನೀವು ನೋಡ್ಬೋದು. ಸೊ ನಾನು ತುಂಬ ಹಾಸ್ಪಿಟಲ್ಗೆ ಹೋಗಿದ್ದೀನಿ, ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು, ಮೊದಲಿನ ಥರ ಆಗ್ತೀನಿ ಅಂತ ಎಲ್ಲ ಡಾಕ್ಟರ್ಸ್ ಹೇಳಿದ್ದು ನನಗಿದನ್ನೇ. ಕೆಲವರು ಗಂಡು ಮಗು ಆಗೋದಿದ್ರೆ ಇಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ ಹೇಳ್ತಾರೆ, ನಂಗೆ ಅದು ಗೊತ್ತಿಲ್ಲ. ಆದರೆ ಒಂದು ವರ್ಷ ಆಗೋಷ್ಟರಲ್ಲಿ, ಮಗನಿಗೆ ಒಂದೂವರೆ ಎರಡು ವರ್ಷ ಆಗೋಷ್ಟರಲ್ಲಿ ನಾವು ಕೂಡ ಮೊದಲಿನ ಥರ ಚೇಂಜ್ ಆಗ್ತೀವಿ. ಸೊ ನರ್ವಸ್ ಮಾಡ್ಕೋಬೇಡಿ.